ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಗುರುಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಾಗಡಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆ ತಾಣವಾಗಿದೆ ಎಂದು ಸಾರ್ವಜನಿಕರ ಆರೋಪ, ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಕಂಡುಬರುತ್ತದೆ. ಮಾಗಡಿ ಗ್ರಾಮದ ಮುಖಂಡರು ಹಾಗೂ ಸಮಾಜ ಸೇವಕರಾದ ಭೀಮೇಶ್ವರ್ ಅವರು ಆರೋಪ ಮಾಡಿ ಮಾತನಾಡಿದರು.
ಹಾಂ, ತಮ್ಮ ಹೆಸರು?
ಭೀಮೇಶ್.
ಹಾಂ, ಹೇಳ್ರಿ ಭೀಮೇಶ್.
ಅದೇ ಮಾಗಡಿ ಗ್ರಾಮದ ಹಣ ಜೆ ಜೆ ಎಮ್ ವರ್ಕ್ ಸರಿಯಾಗಿ ಕಂಪ್ಲೀಟ್ ಆಗಿಲ್ಲ. ಶಾಲೆ ಮಕ್ಕಳಿಗೆ ಕುಡಿಯೋ ನೀರು ಭಾಳ ತೊಂದರೆ ಆಗುತ್ತೆ. ಅಧಿಕಾರಿಗಳು ಏನು ಮಾಡಿದ್ರು ಕೇರ್ ತಗೊಂತಿಲ್ಲ ಅವರು. ಸ್ವಲ್ಪ ನೀವು ನಮ್ಮ ಗಮನಕ್ಕೆ ತಂದು ನೀವು ಸ್ವಲ್ಪ ಕೆಲ ಏನಾರು ಅವ್ರಿಗೆ ಹೇಳಿ ಸ್ವಲ್ಪ ಕನ್ವಿನ್ಸ್ ಮಾಡಿ ಕೆಲಸ ಮಾಡಿಕೊಡ್ಬೇಕಣ್ಣ.
Thank you.
ಸುಮಾರು ಅಂದ್ರೆ ಒಂದು ಆರು ಏಳು ತಿಂಗಳ ಲೆಕ್ಕಾಚಾರಕ್ಕೆ ಅದು ಆಯ್ತು, ಕಂಪ್ ಕೆಲಸನ ಕಂಪ್ಲೀಟ್ ಆಗಿಲ್ಲ. ಅದಕ್ಕೆ ಅಧಿಕಾರಿಗಳು ಕೇರ್ ತಗೊಂತಿಲ್ಲ. ಎಷ್ಟು ಹೇಳಿದ್ರು ಇವತ್ತು ನಾಳೆ ಹಿಂಗೆ ಮಾಡ್ತಾರಣ್ಣ. ಅದಕ್ಕೆ ಸ್ವಲ್ಪ ಇದು ಮಾಡ್ಕೊಂಡು.
Thank
once more ಇನ್ನೊಂದ್ಸರಿ ಕೇಳ್ತಾರೆ ಅಂತ ಹೇಳಪ್ಪ.
ಹಾಂ, ಹೇಳ್ರಿ ಭೀಮೇಶ್.
ಅದೇ ಮಾಗಡಿ ಗ್ರಾಮದ ಹಣ ಜೆ ಜೆ ಎಮ್ ವರ್ಕ್ ಸರಿಯಾಗಿ ಕಂಪ್ಲೀಟ್ ಆಗಿಲ್ಲ. ಶಾಲೆ ಮಕ್ಕಳಿಗೆ ಕುಡಿಯೋ ನೀರು ಭಾಳ ತೊಂದರೆ ಆಗುತ್ತೆ. ಅಧಿಕಾರಿಗಳು ಏನು ಮಾಡಿದ್ರು ಕೇರ್ ತಗೊಂತಿಲ್ಲ ಅವರು. ಸ್ವಲ್ಪ ನೀವು ನಮ್ಮ ಗಮನಕ್ಕೆ ತಂದು ನೀವು ಸ್ವಲ್ಪ ಕೆಲ ಏನಾರು ಅವ್ರಿಗೆ ಹೇಳಿ ಸ್ವಲ್ಪ ಕನ್ವಿನ್ಸ್ ಮಾಡಿ ಕೆಲಸ ಮಾಡಿಕೊಡ್ಬೇಕಣ್ಣ.
Thank you.
ಸುಮಾರು ಅಂದ್ರೆ ಒಂದು ಆರು ಏಳು ತಿಂಗಳ ಲೆಕ್ಕಾಚಾರಕ್ಕೆ ಅದು ಆಯ್ತು, ಕಂಪ್ ಕೆಲಸನ ಕಂಪ್ಲೀಟ್ ಆಗಿಲ್ಲ. ಅದಕ್ಕೆ ಅಧಿಕಾರಿಗಳು ಕೇರ್ ತಗೊಂತಿಲ್ಲ. ಎಷ್ಟು ಹೇಳಿದ್ರು ಇವತ್ತು ನಾಳೆ ಹಿಂಗೆ ಮಾಡ್ತಾರಣ್ಣ. ಅದಕ್ಕೆ ಸ್ವಲ್ಪ ಇದು ಮಾಡ್ಕೊಂಡು.
Thank you.